ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ಪಂಚಲೋಹದಲ್ಲಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ. ಪಂಚಲೋಹದಲ್ಲಿ ಇರುವಂಥ ಇಯರಿಂಗ್ಸ್ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಸ್ಟೋನಲ್ಲೇ ತುಂಬಿದೆ. ಹಿಂದೆ ನೋಡಿ ತಿರುಪ ಇದೆ ನೋಡಿ, ಪುಷಪ್ ಟೈಪ್ ಇಲ್ಲ. ಇದು ಬಂದ್ಬಿಟ್ಟು ಅಮೌಂಟ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸು. ಯಾವುದೇ ಥರದ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ. ಪಂಚಲೋಹದಲ್ಲಿರುವಂಥ ಇಯರಿಂಗ್ಸು ಯಾವುದೇ ಶೇಡ್ ಕೂಡ ಆಗೋದಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ತೋರಿಸ್ತಾ ಇದೆ. ಮೇಲ್ಗಡೆ ದಿಲ್ ಶೇಪಲ್ಲಿದೆ ನೋಡಿ, ತುಂಬ ಸಖತ್ತಾಗಿದೆ. ಕೆಳಗಡೆ ಒಂದೊಂದು ಸ್ಟೋನ್ ಹಾಕಿ ಫಾಲ್ಸ್ ಕೊಟ್ಟಿದ್ದಾರೆ, ತುಂಬ ಲುಕ್ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಕ್ಯೂಟ್ ಕ್ಯೂಟ್ ಮುದ್ದಾಗಿದೆ ಅಂತಲೇ ಹೇಳ್ಬೋದು. ಇದೊಂದು ಹಾಕೊಂಡ್ರೆ ಸಾಕು, ಫಂಕ್ಷನ್ಗೆ ಹೋಗೋರಿಗೆ ತುಂಬ ಲುಕ್ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ನೀವು ಎಷ್ಟು ವರ್ಷ ಕೂಡ ಹಾಕೋಬೋದು, ಯಾವುದೇ ಥರದಂಥ ಶೇಡ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ತುಂಬ ಕ್ಯೂಟ್ ಆಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಒನ್ ಗ್ರಾಮ್ ಗೋಲ್ಡಲ್ಲಿರುವಂತಹ ರುದ್ರಾಕ್ಷಿ ಸರನ್ ತೋರಿಸ್ತಾ ಇದ್ದೇವೆ ನೋಡಿ. ಇದನ್ನು ಬಾಯ್ಸ್ ಕೂಡ ಹಾಕೋಬೋದು, ಲೇಡೀಸ್ ಕೂಡ ಹಾಕೋಬೋದು. ತೋರಿಸ್ತಾ ಇದ್ದೇವೆ ನೋಡಿ. ಒನ್ ಗ್ರಾಮ್ ಗೋಲ್ಡಲ್ಲಿ ಯಾವುದೇ ಥರದಿಂದ ಸೇಡ್ ಕೂಡ ಆಗಲ್ಲ, ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫಸ್ಟ್ ತೆ ಸ್ವಲ್ಪ ಸಣ್ಣದಾಗಿರುವಂಥ ರುದ್ರಾಕ್ಷಿದು ಸಿಕ್ಸ್ ಫಿಫ್ಟಿ ರುಪೀಸು. ನೆಕ್ಸ್ಟ್ ಬಂದ್ಬಿಟ್ಟು ದೊಡ್ಡದಾಗಿರುವಂಥದ್ದು ಅಮೌಂಟು, ಯಾಕಂದರೆ ದೊಡ್ಡದಾಗಿದೆಯಲ್ಲ ರುದ್ರಾಕ್ಷಿ, ಅದಕ್ಕೆ ಸೆವೆನ್ ಫಿಫ್ಟಿ ರುಪೀಸು. ತುಂಬ ಚೆನ್ನಾಗಿದೆ ನೋಡಿ ಒನ್ ಗ್ರಾಮ್ ಗೋಲ್ಡಲ್ಲಿ. ಇದು ಸಣ್ಣದು ಬಂದ್ಬಿಟ್ಟು ಟ್ವೆಂಟಿ ಫೋರ್ ಇಂಚಸ್ ಇದೆ. ಸೆಕೆಂಡ್ ಬಂದ್ಬಿಟ್ಟು ತರ್ಟಿ ಇಂಚಸ್ ಇದೆ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀವಿ. ಇದು ಒರಿಜಿನಲ್ ರುದ್ರಾಕ್ಷಿನೇ ನೋಡಿ ಫ್ರೆಂಡ್ಸ್, ರಾಣಿ ಗೋಲ್ಡಿಂದ ಆಗಿರೋದು. ತುಂಬ ಚೆನ್ನಾಗಿದೆ ನೋಡಿ, ಬ್ರ್ಯಾಂಡೆಡ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್, ನೀವು ಎನ್ಕ್ವೈರಿ ಕೂಡ ಮಾಡ್ಕೋಬಹುದು ನೋಡಿ. ಎಷ್ಟು ಚೆನ್ನಾಗಿ ಕ್ಯಾಪ್ ಕೂಡ ಮಾಡಿದ್ದಾರೆ ನೋಡಿ, ಯಾವುದೇ ಥರದಂಥ ಕ್ರ್ಯಾಕ್ ಆಗಲ್ಲ, ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಒನ್ ಗ್ರಾಮ್ ಗೋಲ್ಡಲ್ಲಿರುವಂಥ ಗ್ರ್ಯಾಂಡಾಗಿರುವಂಥ ನೆಕ್ಲೆಸ್ ತೋರಿಸ್ತಿದೆ ನೋಡಿ. ಏನು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಟ್ರೆ ಇವಾಗಂತೂ ಇದು ಟ್ರೆಂಡ್ ಆಗಿಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಯಾಕಂದರೆ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡು ಹೋಗ್ತಾರೆ, ಆದರೂ ಸಣ್ಣದು ಹಾಕ್ಕೊಂಡು ಹೋಗಲ್ಲ. ಯಾಕಂದರೆ ಎದ್ದು ಹೊಳಿತಿದೆ ನೋಡಿ, ಸ್ಟೋನಲ್ಲೇ ಮುಳುಗಿದೆ ನೋಡಿ. ಇದೊಂಥರ ಎರಡು ಡಿಸೈನ್ಸಲ್ಲಿದೆ ನೋಡಿ, ಕೊಕ್ಕೆ ಶೇಪಲ್ಲಿದೆ ಮತ್ತು ಪಿಕಾಕ್ ಶೇಪಲ್ಲಿದೆ ನೋಡಿ ಫ್ರೆಂಡ್ಸ್. ಇಯರಿಂಗ್ಸ್ ಕೂಡ ಅಷ್ಟೇ ಇದೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ. ಇದರಲ್ಲಿ ಗ್ರೀನ್ ಸ್ಟೋನು, ವೈಟ್ ಮತ್ತು ಮೆರೂನ್ ಕಲರ್ ಸ್ಟೋನ್ ಯೂಸ್ ಮಾಡೋದ್ರಿಂದ ತುಂಬ ಲುಕ್ ಕೂಡ ಕಾಣ್ತಾ ಇದೆ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು one thousand seven hundred rupees. Two years warranty ಕೂಡ ಇದೆ ನೋಡಿ ಫ್ರೆಂಡ್ಸ್. ಕಡಿಮೆ ರೇಟಲ್ಲಿ ಸಿಗ್ತಾಯಿದೆ ಇಷ್ಟು ಗ್ರ್ಯಾಂಡ್ ಆಗಿರುವಂಥದ್ದು. ಬೇಗ ಬೇಗ ಪರ್ಚೇಸ್ ಮಾಡಿ, ನ್ಯೂ ಡಿಸೈನ್ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ತೋರಿಸ್ತಾ ಇದ್ದೇನೆ ರಾಣಿ ಗೋಲ್ಡ್ ಇರುವಂತಹ ರುದ್ರಾಕ್ಷ ಬ್ರಾಸ್ಲೆಟ್ ನೋಡಿ ಫ್ರೆಂಡ್ಸ್. ತುಂಬ ಸಖತ್ತಾಗಿದೆ, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಬಾಯ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಲೇಡೀಸ್ ಕೂಡ ಯೂಸ್ ಮಾಡ್ಕೋಬೋದು. ಇದನ್ನು ರೆಗ್ಯುಲರಾಗಿ ಕೂಡ ಹಾಕೋಬೋದು ನೋಡಿ ನೀವು. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥದ್ದು.
ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ರುಪೀಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದೆ ನೋಡಿ ಫ್ರೆಂಡ್ಸ್, ಕಾಂಟ್ಯಾಕ್ಟ್ ಮಾಡಿ ಎನ್ಕ್ವೈರಿ ಕೂಡ ಮಾಡ್ಕೋಬೋದು. ಯಾಕಂದರೆ ರಾಣಿ ಗೋಲ್ಡು ಇವೆಲ್ಲ ಬಂದ್ಬಿಟ್ಟು ರುದ್ರಾಕ್ಷಿ, ರಿಯಲ್ ರುದ್ರಾಕ್ಷಿ ನೋಡಿ, ಯಾವುದೇ ಥರದ ಪ್ಲಾಸ್ಟಿಕ್ ಮಣಿಗಳಲ್ಲ ನೋಡಿ. ಪ್ಯಾಕಿಂಗ್ ನೋಡಿ, ಅದೆಲ್ಲ ಕ್ಯಾಪ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಒನ್ ಗ್ರಾಮ್ ಗೋಲ್ಡಲ್ಲಿ ಈ ಥರದ ಬ್ರಾಸ್ಲೆಟು ಸಿಗಲ್ಲ ನೋಡಿ ಫ್ರೆಂಡ್ಸ್, ರುದ್ರಾಕ್ಷಿ ಮಣಿಯಲ್ಲಿ ಕಡಿಮೆ ಸಿಗುತ್ತೆ. ಇದು ಒರಿಜಿನಲ್ ರುದ್ರಾಕ್ಷಿಯಲ್ಲಿ ಸಿಗೋದು ತುಂಬ ಕಷ್ಟನೇ ನೋಡಿ. ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು, ತುಂಬ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನು ರೆಗ್ಯುಲರಾಗಿ ಕಾಲೇಜ್ಗೆ ಹೋಗೋರು ಮತ್ತು ವರ್ಕ್ ವರ್ಕಿಗೆ ಹೋಗೋರು ಅವರು ಕೂಡ ಯೂಸ್ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ತುಂಬ ಕ್ಯೂಟಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ಇದು ಬಂದ್ಬಿಟ್ಟು ಮಾಟಿ ಡಿಸೈನ್ಸ್ ನೋಡಿ ಫ್ರೆಂಡ್ಸ್. ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಟಿ ತೋರಿಸ್ತಾ ಇದ್ದೇನೆ ನಾನು. ಒನ್ ಫೇರ್ಗೆ three fifty rupees, two years warranty ಕೂಡ ಇದೆ. ಯಾವುದೇ ಥರದ ಸೋಪ್ ವಾಟ್ರು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬೋದು ನೀವು. ಇಯರಿಂಗ್ಸ್ ಎಲ್ಲ ಓನ್ಲಿ ಮಾಟಿ ಅಷ್ಟೇ ತೋರಿಸ್ತಾ ಇದೆ ನೋಡಿ, ಒಂಥರ ನ್ಯೂ ಡಿಸೈನ್ಸ್ ಅಂತ ಹೇಳ್ಬೋದು. ಒನ್ ಗ್ರಾಮ್ ಗೋಲ್ಡಲ್ಲಿ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೇನೆ ನಾನು ಮಾಟಿನ. ಹಿಂದ್ಗಡೆ ವಿಡಿಯೋದಲ್ಲಿ ಯಾವುದರಲ್ಲಿ ನಾನು ಮಾಟಿ ತೋರಿಸಿಲ್ಲ ಫ್ರೆಂಡ್ಸ್. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು three fifty rupees, two years warranty ಕೂಡ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಿ. Google Pay, PhonePe. One gram ಗೋಲ್ಡಲ್ಲಿರುವಂಥ ನಾನು ಚೈನ್ ತೋರಿಸ್ತಾ ಇದ್ದೇನೆ ನೋಡಿ. ಹಿಂದ್ಗಡೆ ವಿಡಿಯೋದಲ್ಲಿ ಇದೇ ಥರ ತೋರಿಸಿದೆ, ಅದು ತುಂಬ ದಪ್ಪದಾಗಿತ್ತು ಫ್ರೆಂಡ್ಸ್. ಟೂ ಗ್ರಾಮ್ ಗೋಲ್ಡಲ್ಲಿ ತೋರಿಸಿದ್ದೆ ನಾನು, ಇವತ್ತು ಒನ್ ಗ್ರಾಮ್ ಗೋಲ್ಡಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಅದು ಬೇರೆ ಡಿಸೈನ್ಸ್ ಇತ್ತು, ಇದು ಬೇರೆ ಕೂಡ ಡಿಸೈನ್ಸ್ ಇದೆ ನೋಡಿ. ಇದನ್ನು ಬಾಯ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಲೇಡೀಸ್ ಕೂಡ ಯೂಸ್ ಮಾಡ್ಕೋಬೋದು. ಜಸ್ಟ್ ಅದು ಅಮೌಂಟ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ತುಂಬ ಯಾಕಂದ್ರೆ ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡೋಕ್ಕೆ ತುಂಬ ಸಖತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಕಾಲೇಜ್ಗೆ ಹೋಗೋ ಲೇಡೀಸು ಮತ್ತು ಗಾ ಬಾಯ್ಸು ತುಂಬ ಕ್ಯೂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಚೈನ್ ಹಾಕ್ಕೊಂಡ್ರೆ ಸಾಕು, ಕೊಳಲ್ಲಿ ತುಂಬಿಡುತ್ತೆ ನೋಡಿ. ಅದು ಬಂದ್ಬಿಟ್ಟು ನೋಡಿ ಗಣೇಶನ ಲಾಕೆಟ್ ಇದೆ, ಡಬ್ಲ್ಯೂ ಶೇಪಲ್ಲಿ ಲಾಕ್ ಇದೆ ನೋಡಿ. ಇದು ಏನು ಮಾಡಿಬಿಟ್ರೆ ಸೆಂಟ್ರಲ್ ಸೆಂಟ್ರಲ್ ಏನು ಮಾಡಿದ್ರೆ ಒಂದು ಫಾಲ್ಸ್ ಹಾಕಿದ್ದಾರೆ ನೋಡಿ, ಗೋಲ್ಡ್ ಪಾಲಿಸು. ಅದನ್ನು ಲಾಕ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತಾ ಇದೆ ನೋಡಿ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ. ಇದು ಟೂ ಇಯರ್ಸ್ ವಾರಂಟಿ ಕೂಡ ಇದೆ ಫ್ರೆಂಡ್ಸ್. ಸೋಪ್ ವಾಟರ್ ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ನೀವು ಯೂಸ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ನೋಡಿ ಫ್ರೆಂಡ್ಸ್. ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ. ಬೇಗ ಬೇಗ ಪರ್ಚೇಸ್.